ಐದರ ಮೊದಲ ದಿನ ನಾವು ಆಯ್ಕೆ ಮಾಡ್ಕೊಂಡಿರೋ ಪುಸ್ತಕ ಏನಿದೆ ಅಲ್ಲ, ಅದು ನಮ್ಮ ಲೈಫಿಗೆ ಡೆಫಿನೆಟ್ಲಿ ಹೇಳ್ತೀನಿ, ಹೀಗೆ ಜರ್ನಿ ರೆಡಿ ಆಗಬೇಕು ಅಂತ ಹೇಳೋ ಅಂಥ ಒಂದು ವೈಬ್ರೇಷನ್ ಇರುವಂತಹ ಪುಸ್ತಕ ಇದು. ಕನ್ನಡದಲ್ಲಿ ಬಹಳ ಸರಳವಾಗಿ ಬೇಕಲ್ವಾ ಅಂತ ವೇಟ್ ಮಾಡ್ತಾ ಇದ್ದೆ. ಅದೇನೋ ಗೊತ್ತಿಲ್ಲ, ಅಗೇನ್ ನಾನು ಯಾವಾಗಲೂ ಹೇಳ್ತಿರ್ತೀನಿ ನಮ್ಮ ಭಾವನೆಗಳಿಗೊಂದು ಶಾಲೆ ವರ್ಕ್ಶಾಪಲ್ಲಿ, ಹೇಗೆ ಅಂತ ಕೇಳಬೇಡಿ, ಹೇಗೆ ಅಂತ ಕೇಳಬೇಡಿ, ಜಸ್ಟ್ ಪ್ರೊಸೆಸ್ನ ನಂಬಿ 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 ಅಂತ. ಸೊ ಅದು ನಾವು ಮಾಡಬೇಕಲ್ವಾ. ಹಾಗಾಗಿ ಈ ಥರದ್ದೊಂದು ಪುಸ್ತಕ ಬೇಕು ಅಂತ ಹೇಳಿ ಅನ್ಕೋಬೇಕಾದ್ರೆ ಸಡನ್ನಾಗಿ ನಮಗೆ ಒಬ್ದು ಕಾಲ್ ಒಂದು ಕಾಲ್ ಬಂತು. ನೀವು ಆ್ಯಂಡ್ ತುಂಬ ಜನ ಕಷ್ಟಪಡ್ತಾ ಇದ್ದಾರೆ, ಬಟ್ ಆ ಸೀಕ್ರೆಟ್ ಗೊತ್ತಿಲ್ಲ ಹೇಗೆ ಆ ಕಷ್ಟದಿಂದ ಹೊರಗೆ ಬರಬೇಕು ಅಂತ. ತುಂಬ ಜನ ಲೈಫಲ್ಲಿ ನಾನು ಹಂಗಿರ್ಬೇಕು ಹಿಂಗಿರ್ಬೇಕಂತ ಅಂದ್ಕೊಳ್ತಿದ್ದಾರೆ, ಬಟ್ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ. ಬಟ್ ಗೊತ್ತಿಲ್ಲ ಅವರಿಗೆ ಹೇಗೆ ಇದನ್ನು ಲೈಫ್ನ ಈಸಿಯಾಗಿ ಡಿಸೈನ್ ಮಾಡ್ಕೋಬೇಕು ಅಂತ. ನಮಸ್ತೆ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year. ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾವೆಲ್ಲರೂ ಕಾಲಿಟ್ಟಾಯಿತು ಅಲ್ವಾ? ಕ್ಯಾಲೆಂಡರ್ ಇನ್ನೂ ತುಂಬ ಜನ ಚೇಂಜ್ ಮಾಡಿದಿರೋ ಮಾಡಿಲ್ವೋ ಯೋಚನೆ ಮಾಡಿ. ಡೆಫಿನೆಟ್ಲಿ ನಾವು ನಮ್ಮ ಲೈಫಲ್ಲಿ ಜೀವನ ಬೇಕಾದರೆ ಸ್ಟಾಪ್ ಆಗುತ್ತೆ, ಬಟ್ ಸಮಯ ಯಾವತ್ತೂ ಸ್ಟಾಪ್ ಆಗಲ್ಲ. ಸಮಯದ ಜೊತೆಗೆ ಹೆಜ್ಜೆ ಹಾಕೋದನ್ನು ಕಲ್ತಾಗ ಮಾತ್ರನೇ ನಮ್ಮ ಲೈಫ್ ಜರ್ನಿ ಕೂಡ ಮುಂದಕ್ಕೆ ಹೋಗುತ್ತೆ. ಸೊ ಟೈಮ್ ಅನ್ನೋದು ಯಾರಿಗೂ ವೆಯ್ಟ್ ಮಾಡಲ್ಲ ಅನ್ನೋದನ್ನು ನಾವೆಲ್ಲ ಕೇಳಿದ್ದೀವಿ. ಹಾಗೆ ಒಂದು ವರ್ಷ ಹೇಗೆ ಕಳೆದೋಯ್ತು ಅಂತ ತುಂಬ ಜನಕ್ಕೆ ಅನಿಸ್ಬೋದು. ಈ ಒಂದು ವರ್ಷದಲ್ಲಿ ಸಾಕಷ್ಟು ಜನ ನೋವನ್ನು ಅನುಭವಿಸಿರ್ಬೋದು, ಇನ್ನೂ ಸಾಕಷ್ಟು ಜನ ಬೆಸ್ಟ್ ಥಿಂಗ್ಸ್ನ ಫೀಲ್ ಮಾಡಿರ್ಬೋದು, ಇನ್ನೂ ಸಾಕಷ್ಟು ಜನ ಈ ವರ್ಷ ಏನು ಅಷ್ಟಕ್ಕಷ್ಟೇ ಅಂತಲೂ ಇರ್ಬೋದು. ಆದರೆ ಇವತ್ತು ನೀವೇನಾದ್ರು ನಿರ್ಧಾರ ಮಾಡಿದ್ರೆ ಈ ಎರಡು ಸಾವಿರದ ಇಪ್ಪತ್ತೈದು ನನ್ನ ಲೈಫ್ನ ಹೀಗೆ ಡಿಸೈನ್ ಮಾಡ್ಕೊಳ್ತೀನಿ ಅಂತ ನೀವೇನಾದ್ರು ಡಿಸೈಡ್ ಮಾಡಿದ್ರೆ ಆ ಥರ ಡೆಫಿನೆಟ್ಲಿ ಅದು ಈ ವರ್ಷ ಆಗೇ ಆಗುತ್ತೆ. ಅದರ ಜೊತೆಗೆ ಈ ವರ್ಷ ನೀವೇನು ಅಂದ್ಕೊಳ್ತೀರಾ ಈ ಥರನೇ ಬದುಕಬೇಕು, ಇದೇ ನನ್ನ ಜೀವನ ಅಂತ, ಅದೇ ಥರ ನಿಮ್ಮ ಲೈಫ್ ಟೈಮ್ ಜರ್ನಿಗೆ ಡೆಫಿನೆಟ್ಲಿ ಈ ವರ್ಷ ಸಪೋರ್ಟ್ ಆಗುತ್ತೆ. ಯಾಕೆ ನೀವು ಅಂದ್ಕೊಂಡಿದ್ದಾಗುತ್ತೆ, ಈಗ ಸೆಟ್ ಮಾಡಿ ಎರಡು ಸಾವಿರದ ಇಪ್ಪತ್ತೈದು ನೀವು ಡಿಸೈನ್ ಮಾಡ್ಕೊಳ್ಳಿ, ನೀವೇನು ಅಂದ್ಕೊಳ್ತೀರಾ ಅದು ಲೈಫ್ ಟೈಮ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಈ ವರ್ಷದಿಂದ ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊದಲನೇ ಬಾರಿಗೆ ಮೊದಲ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ದಿನ ನಾವು ಆಯ್ಕೆ ಮಾಡ್ಕೊಂಡಿರೋ ಪುಸ್ತಕ ಏನಿದೆ ಅಲ್ಲ, ಅದು ನಮ್ಮ ಲೈಫಿಗೆ ಡೆಫಿನೆಟ್ಲಿ ಹೇಳ್ತೀನಿ, ಹೀಗೆ ಜರ್ನಿ ರೆಡಿ ಆಗಬೇಕು ಅಂತ ಹೇಳೋ ಅಂಥ ಒಂದು ವೈಬ್ರೇಷನ್ ಇರುವಂತಹ ಪುಸ್ತಕ ಇದು. ಡೆಫಿನೆಟ್ಲಿ ಹೇಳ್ತಿದ್ದೀನಿ, ಮತ್ತೆ ವೈಬ್ರೇಷನ್ ವೈಬ್ರೇಷನ್ ಇರೋ ಪುಸ್ತಕ ಯಾವುದು ಅಂದರೆ ತುಂಬ ಜನ ಇದ್ರ ಬಗ್ಗೆ ತಿಳ್ಕೊಂಡಿಲ್ಲ, ಕೆಲವರು ಮಾತ್ರ ಇದ್ರ ಬಗ್ಗೆ ತಿಳ್ಕೊಂಡಿದ್ದಾರೆ. ಹಂಡ್ರೆಡಲ್ಲಿ ಫೈವ್ ಪರ್ಸೆಂಟ್ ಜನ ಇದನ್ನು ತಿಳ್ಕೊಂಡಿದ್ದಾರೆ, ಅರ್ಥ ಮಾಡ್ಕೊಂಡಿದ್ದಾರೆ, ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾರೆ, ಲೈಫ್ನ ಡಿಸೈನ್ ಮಾಡ್ಕೊಂಡಿದ್ದಾರೆ. ಇನ್ನು ಕೆಲವರು ಇದೆ ಅಂತ ಗೊತ್ತಿದೆ, ಬಟ್ ಅರ್ಥನೂ ಮಾಡ್ಕೊಂಡಿಲ್ಲ, ಅಳವಡಿಸ್ಕೊಂಡು ಇಲ್ಲ. ಇನ್ನು ಕೆಲವರು ಅಟ್ಲೀಸ್ಟ್ ಇದು ಏನು ಅಂತ ಗೊತ್ತಿದೆ, ಆದರೆ ಅಳವಡಿಸ್ಕೊಂಡಿಲ್ಲ. ಆದರೆ ಇವತ್ತು ನೀವು ಡಿಸೈಡ್ ಮಾಡಿದ್ರೆ ಈ ಜನವರಿಯಲ್ಲಿ ನಾವು ತಗೊಂಡಿರುವಂತಹ ಪುಸ್ತಕ ನಿಮ್ಮ ಇಡೀ ಜೀವನದ ಬುನಾದಿ ಆಗೋದ್ರಲ್ಲಿ ಖಂಡಿತ ತ ಏನು ಹೇಳ್ತಾರೆ, ಡೌಟೇ ಇಲ್ಲ. ಓಕೆ, ಸೊ ಇದು ನಿಮ್ಮ ಲೈಫ್ನ, ನಮ್ಮ ಲೈಫ್ನ, ನಮ್ಮೆಲ್ಲರ ಲೈಫ್ನ ಫೌಂಡೇಶನ್ ಆಗುತ್ತೆ ಇವತ್ತು ನಾವು ಸೆಲೆಕ್ಟ್ ಮಾಡ್ಕೊಂಡಿರೋ ಪುಸ್ತಕ. ಆ್ಯಂಡ್ ಇದ್ರದ್ದು ಮ್ಯಾಜಿಕ್ ಏನಂತ ಅಂದರೆ, ಈ ಪುಸ್ತಕದ ಮ್ಯಾಜಿಕ್ ಏನಂದರೆ, ಈ ಪುಸ್ತಕ ಆ್ಯಕ್ಚುಲಿ ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ತುಂಬ ಇದೆ, ಅದನ್ನು ಎಲ್ಲೋ ಕೆಲವೊಂದು ಮಾತ್ರ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಆಗಿದೆ. ಆದರೆ ಆ ಕನ್ನಡದ ಪುಸ್ತಕಗಳನ್ನು ನಾನು ಓದಿದ್ದೀನಿ ಕೂಡ, ಎಷ್ಟೋ ವಿಚಾರಗಳು ಸಾಮಾನ್ಯ ವ್ಯಕ್ತಿಗಳಿಗೆ ಅರ್ಥ ಆಗಲ್ಲ. ಯಾಕೆ ಅಂದರೆ ತುಂಬ ಟೆಕ್ನಿಕಲ್ ವರ್ಡ್ಸ್ನ ಹಾಕಿದ್ದಾರೆ ಆ್ಯಂಡ್ ಆ ಪದಗಳನ್ನು ಟ್ರಾನ್ಸ್ಲೇಟ್ ಮಾಡಿದಾಗ ಬರೋ ಕನ್ನಡಕ್ಕೂ ನಮ್ಮ ಏನು ಭಾವನೆಗಳಿಂದ ಬರೋ ಕನ್ನಡಕ್ಕೂ ವ್ಯತ್ಯಾಸ ಇದೆ. ಬುಕ್ಕನ್ನು ತುಂಬ ಓದೋರಿಗೆ ಅನುಭವ ಆಗಿರುತ್ತೆ. ಆದರೆ ನಾನು ಅಂದ್ಕೊಳ್ತಾ ಇದ್ದೆ, ಜನವರಿ ಎರಡು ಸಾವಿರದ ಇಪ್ಪತ್ತೈದು ಒಂದನೇ ತಾರೀಕಿಂದಾನೇ ನಮಗೆ ಈ ಬುಕ್ ಸಿಗಬೇಕಪ್ಪ, ಬಟ್ ಹೇಗೆ ಸಿಗಬೇಕು ಅಂತ ಹುಡುಕ್ತಾ ಇದ್ದೆ ನಾನು. ಬೇರೆ ಒಂದು ಬುಕ್ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ ಇದಕ್ಕೆ ಸಂಬಂಧಪಟ್ಟಂಗೆ, ಆದರೆ ಪೂರ್ತಿ ಕನ್ನಡದಲ್ಲಿ ಬಹಳ ಸರಳವಾಗಿ ಬೇಕಲ್ವಾ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಅದೇನೋ ಗೊತ್ತಿಲ್ಲ, ಎಗೇನ್ ನಾನು ಯಾವಾಗಲೂ ಹೇಳ್ತಿರ್ತೀನಿ ನಮ್ಮ ಭಾವನೆಗಳಿಗೊಂದು ಶಾಲೆ ವರ್ಕ್ಶಾಪಲ್ಲಿ, ಹೇಗೆ ಅಂತ ಕೇಳಬೇಡಿ, ಹೇಗೆ ಅಂತ ಕೇಳಬೇಡಿ, ಜಸ್ಟ್ ಪ್ರೊಸೆಸ್ನ ನಂಬಿ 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 ಅಂತ. ಸೊ ಅದು ನಾವು ಮಾಡಬೇಕಲ್ವಾ. ಹಾಗಾಗಿ ಈ ಥರದ್ದೊಂದು ಪುಸ್ತಕ ಬೇಕು ಅಂತ ಹೇಳಿ ಅನ್ಕೋಬೇಕಾದ್ರೆ ಸಡನ್ನಾಗಿ ನಮಗೆ ಒಬ್ದು ಕಾಲ್ ಒಂದು ಕಾಲ್ ಬಂತು. ನೀವು ಏನು ಪುಸ್ತಕಗಳಿಂದ ಪರಿವರ್ತನೆ ಮಾಡ್ತಾ ಇದ್ದೀರಾ, ನಿಮ್ಮ ಎಪಿಸೋಡ್ಸ್ಗಳಿಗೆ, ನಿಮ್ಮ ಕಾನ್ಸೆಪ್ಟಿಗೆ ಬೇಕೇ ಬೇಕಾಗಿರೋ ಒಂದು ಪುಸ್ತಕ ಲಾಂಚ್ ಆಗ್ತಾ ಇದೆ, ಆ ಪುಸ್ತಕನ ನೀವು ಬಂದು ತಗೋಬೋದು ಅಂತ ಹೇಳಿ ನಮಗೆ ಕಾಲ್ ಮಾಡಿದ್ರು. ಓಕೆ, ಯಾವುದು ಅಂತ ಹೇಳಿ ನೋಡಿದಾಗ ನಾನೇನು ಆಯ್ಕೆ ಮಾಡ್ಕೊಂಡಿದ್ದೆ ಬುಕ್ಕು ಇಂಗ್ಲೀಷಿಂದ ಟ್ರಾನ್ಸ್ಲೇಟ್ ಆಗಿರೋ ಬುಕ್ಕು, ಅದೇ ಬುಕ್ಕು ನಮ್ಮ ಕನ್ನಡದ ಲೇಖಕರು ಕನ್ನಡದಲ್ಲಿ ಬರೆದಿರೋದು. ಅದರಲ್ಲೂ ಪೀಕ್ ನಿಮಗೆ, ನಾನು ಈ ಬುಕ್ಕನ್ನ ಪೂರ್ತಿ ಓದಿದ್ದೀನಿ, ಲೈಕ್ ನನಗದು ಆ ಆ ಹ್ಯಾಪಿನೆಸ್ನ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ. Because ನನಗೆ ಗೊತ್ತು ಇದ್ರ ಎನರ್ಜಿ ಏನು, ಇದ್ರ ವೈಬ್ರೇಷನ್ ಏನು, ಇದ್ರ ಪವರ್ ಏನು ಅಂತ ಗೊತ್ತಿದೆ. ಯಾಕೆ ನಾನು ಇಷ್ಟೊಂದು ಹೇಳ್ತಿದ್ದೀನಿ ಈ ಬುಕ್ ಬಗ್ಗೆ ಅಂದರೆ, ಇದು ನಮ್ಮೆಲ್ಲರ ಜೀವನದ ಬುನಾದಿ ಆಗೇ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಸಾವನ್ನ ಪಬ್ಲಿಕೇಶನಿಂದ ಜಮೀಲ್ ಸರ್ ನಮಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. Because ಪ್ರತಿ ಬುಕ್ಕು ಕೂಡ ನಮಗೆ ಯಾವ ಎಪಿಸೋಡ್, ಯಾವ ಕಂಟೆಂಟ್ ಬೇಕಿದೆ ಅದನ್ನು ಅವ್ರು ಹುಡುಕಿ ಅವರಾಗ ಅವರೇ ಕಾಲ್ ಮಾಡಿ ನಿಮಗೆ ಹೇಳ್ ಮಾಡಿಸಿದಂತಹ ಒಂದು ಏನು ಬುಕ್ಗಳು ಲಾಂಚ್ ಆಗ್ತಾ ಇದೆ, ನಿಮಗೆ ಅಂತಲೇ ಹೇಳಿ ಮಾಡಿಸ್ಬಿಟ್ಟಿದ್ದೀವಿ ನಾವು ಅಂತ ಹೇಳಿ ಹೇಳಿದಾಗ, ಹೋಗಿ ಬುಕ್ನ ನೋಡಿದಾಗ ನನಗಂತೂ ಅದೆಷ್ಟು ಖುಷಿ ಆಯಿತು ಅಂದರೆ, ಅವರು ನಂಗೆ ಹೇಳಿದರು ಮೇ ಬಿ ಜಾನ್ವರಿ ಮೇಲ್ ಬರುತ್ತೆ ಮೇಡಮ್ ಅಂದಿದ್ರು. ಬಟ್ ಸಡನ್ನಾಗಿ ಕಾಲ್ ಮಾಡಿ ನಿಮಗೆ ಜಾನ್ವರಿ ಒಂದನೇ ತಾರೀಕಿಗೆ ಓಪನಿಂಗ್ ಆ ಬುಕ್ ಸಿಗುತ್ತೆ ಅಂತ ಹೇಳಿಬಿಟ್ರು. ತುಂಬ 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 ಖುಷಿ ಆಯಿತು ನಮಗೆ. ಜಾನ್ವರಿಗಿಂತ ಒಂದು ತಿಂಗಳು ಮುಂಚೆ ನಮಗೆ ಈ ಬುಕ್ ಸಿಕ್ಕಿದ್ದು ನಮಗೆ ಬಹಳ ಹೆಲ್ಪ್ ಆಯಿತು. ಯಾವ ಬುಕ್ ಇದು, ಏನು ಇಷ್ಟೊಂದು ಹೇಳ್ತಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಇದನ್ನು ಹೇಳಕ್ಕೆ ಶುರು ಮಾಡಿದ್ಮೇಲೆ ತುಂಬ ಜನಕ್ಕೆ ಎಸ್ ಇದು ನಂಗೆ ಬೇಕಿತ್ತು ಅನಿಸುತ್ತೆ. ಇನ್ನು ತುಂಬ ಜನ ಇಲ್ಲ ಇದ್ರ ಬಗ್ಗೆ ನಂಗೆ ಗೊತ್ತೇ ಇರಲಿಲ್ಲ ಅನಿಸುತ್ತೆ. ಇನ್ನು ಇನ್ನೂ ತುಂಬ ಜನಕ್ಕೆ ಓ ನಾನು ಇದನ್ನು ಹುಡುಕ್ತಾ ಇದ್ದೆ ಅನಿಸುತ್ತೆ. ಸೊ ಡೆಫಿನೆಟ್ಲಿ ಆ ಬುಕ್ ಯಾವುದು ಅಂದರೆ very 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 powerful book. ನನಗೆ ಅಂತೂ ತುಂಬ ಇಷ್ಟ ಆಗ್ತಿದೆ ಆ ಬುಕ್ ಓದೋಕ್ಕೆ. ಸೂಪ್ತ ಮನಸ್ಸಿನ ರಹಸ್ಯ, ಸಬ್ಕಾನ್ಷಿಯಸ್ ಮೈಂಡನ್ನ ಸೀಕ್ರೆಟ್ಸ್. ಸೀಕ್ರೆಟ್ ಅನ್ನೋ ಬುಕ್ನ ನಾವು ನೋಡಿದ್ದೀವಿ, ಮ್ಯಾಜಿಕ್ ಅನ್ನೋ ಬುಕ್ನ ನಾವು ನೋಡಿದ್ದೀವಿ, ಎಲ್ಲ ಇಂಗ್ಲೀಷಲ್ಲಿ ಇರುವಂಥದ್ದನ್ನು ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಬಟ್ ಇದು ನಮ್ಮ ಕನ್ನಡದಲ್ಲಿ ಬಂದಿರುವಂಥದ್ದು. ಆದರೆ ಇದನ್ನು ಬರೆದಿರೋ ಅಂಥವ್ರು ಸೀರಿಯಸ್ಲಿ ಹೇಳ್ತೀನಿ, ನಾನು ಇವ್ರನ್ನ ನೇರವಾಗಿ ಭೇಟಿ ಆಗಲೇಬೇಕು ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಯಾಕೆ ಅಂದರೆ ನಾನು ಕೂಡ ಎನ್ ಎಲ್ ಪಿ ಏನು ಕಂಪ್ಲೀಟ್ ಮಾಡಿರೋದ್ರಿಂದ ಇಲ್ಲೂ ಕೂಡ ಸಾಕಷ್ಟು ಎನ್ ಎಲ್ ಪಿ ಟೆಕ್ನಿಕ್ಸ್ಗಳನ್ನು ಅವರು ಹಾಕಿದ್ದಾರೆ. ಆ್ಯಂಡ್ ಇವರು ಸೈಕ್ಯಾಟಿಸ್ಟ್ ಕೂಡ, ಸೈಕಾಲಜಿಯಲ್ಲಿ ಸಾಕಷ್ಟು ರಿಸರ್ಚ್ನ ಮಾಡಿರುವಂಥ ವ್ಯಕ್ತಿ. ಆ್ಯಂಡ್ ನಮ್ಮ ಜೀವನದಲ್ಲಿ ಏನೆಲ್ಲ ಡಿಸೈನ್ ಮಾಡ್ಕೊಳ್ಳೋಕ್ಕೆ ಬೇಕು ಬೆಸ್ಟ್ ಥಿಂಗ್ಸ್ ಅದೆಲ್ಲವೂ ಈ ಬುಕ್ಕಲ್ಲಿದೆ. ನನ್ನ ಪ್ರಕಾರ ನನ್ನ ಹಂಬಲ್ ರಿಕ್ವೆಸ್ಟ್, ದಯವಿಟ್ಟು ಈ ಬುಕ್ಕನ್ನ ತಗೊಳ್ಳಿ, ಓದಿ. ಯಾರಾದರೂ ಬೇಜಾರಾಗಿದ್ದರೆ, ಲೈಫಲ್ಲಿ ಸಾಕು ನನ್ನ ಜೀವನ ಅಂತ ಅನಿಸಿದ್ರೆ, ತುಂಬ ನೋವಲ್ಲಿದ್ದರೆ ಈ ಬುಕ್ನ ಗಿಫ್ಟ್ ಮಾಡಿ. ಇಪ್ಪತ್ತು ದಿನ ಈ ಬುಕ್ನ ಡೈಲಿ ಒಂದೊಂದು ಚಾಪ್ಟರ್ ಓದಕ್ಕೆ ಹೇಳಿ, ಈ ಬುಕ್ಕನ್ನ ಓದಕ್ಕೆ ಹೇಳಿ, ಅರ್ಥ ಮಾಡ್ಕೊಳ್ಳೋಕೆ ಹೇಳಿ. ಆಮೇಲೆ ಏನು ಅನ್ನಿಸ್ತು ಅಂತ ನೀವು ಅವ್ರನ್ನ ಕೇಳಿ ಬೇಕಾದರೆ, ನಿಜವಾಗ್ಲೂ ನೀವು ಕೇರ್ ಮಾಡುವಂಥ ವ್ಯಕ್ತಿಗಳಿಗೆ ಆ ಇಪ್ಪತ್ತು ದಿನದಲ್ಲೇ ಅವ್ರ ಲೈಫಲ್ಲಿ ಸಾಕಷ್ಟು ಟ್ರಾನ್ಸ್ಫಾರ್ಮೇಷನ್ ಶೋರಾಗಿ ನಡೆದಿರುತ್ತೆ. ಆ್ಯಂಡ್ ತುಂಬ ಜನ ಕಷ್ಟಪಡ್ತಾ ಇದ್ದಾರೆ, ಬಟ್ ಆ ಸೀಕ್ರೆಟ್ ಗೊತ್ತಿಲ್ಲ ಹೇಗೆ ಆ ಕಷ್ಟದಿಂದ ಹೊರಗೆ ಬರಬೇಕು ಅಂತ. ತುಂಬ ಜನ ಲೈಫಲ್ಲಿ ನಾನು ಹಂಗಿರ್ಬೇಕು ಹಿಂಗಿರ್ಬೇಕಂತ ಅಂದ್ಕೊಳ್ತಿದ್ದಾರೆ, ಬಟ್ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ. ಬಟ್ ಗೊತ್ತಿಲ್ಲ ಅವರಿಗೆ ಹೇಗೆ ಇದನ್ನು ಲೈಫ್ನ ಈಸಿಯಾಗಿ ಡಿಸೈನ್ ಮಾಡ್ಕೋಬೇಕು ಅಂತ. ಹಾಗಿದ್ರೆ ಸೂಪ್ತ ಮನಸ್ಸಿನ ರಹಸ್ಯ ಪುಸ್ತಕನ ಯಾರು ಬರೆದಿದ್ದಾರೆ, ಈ ಬುಕ್ನ ಯಾಕೆ ಓದಬೇಕು ಅಂತ ನಾನು ಇವತ್ತು ಹೇಳ್ತೀನಿ. ನಾಳೆಯಿಂದ ವೆರಿ ಬ್ಯೂಟಿಫುಲ್ ಚಾಪ್ಟರ್ ಸ್ಟಾರ್ಟ್ ಆಗ್ತಾ ಇದೆ.
ಎಲ್ರಿಗೂ ಆ ಬುಕ್ಗೆ ಅಂದರೆ ಚಾಪ್ಟರ್ಗಳಿಗೆ ವೆಯ್ಟ್ ಮಾಡಿ ಅಂತ ಹೇಳ್ತಾ, ಈ ಬುಕ್ಕನ್ನು ಬರೆದಿರೋರು ಸೂಕ್ತ ಮನಸ್ಸಿನ ರಹಸ್ಯ, ಸಮೃದ್ಧ ಬದುಕಿನ ಕೀಲಿಕೈ. ಕೀ, ಒಳ್ಳೆ ಲೈಫ್ನ ಮಾಡ್ಕೊಳ್ಳೋಕ್ಕೆ ನಮ್ಮ ಲಾಕ್ ಓಪನ್ ಮಾಡೋಕ್ಕೆ ಸಿಕ್ಕಿರುವಂಥ ಕೀ ಇದು. ಇದನ್ನು ಬರೆದಿರೋದು doctor Dikshita Varkady. So the doctor Dikshita madam ಇದನ್ನು ಬರೆದಿದ್ದಾರೆ. ದೀಕ್ಷಾ ಧರಿತ್ರಿ ಅನ್ನೋ ಹೆಸರಿನಲ್ಲಿ ಇವರು ಸಾಕಷ್ಟು ಲೇಖನಗಳನ್ನು ಬರೀತಾ ಇದ್ರು. ಸೊ ಇವರು ವೃತ್ತಿಯಲ್ಲಿ ಇವ್ರೇನು ಕೆಲಸ ಅಂದರೆ ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಡಾಕ್ಟರೇಟ್ ಪದವಿನ ಪಡ್ಕೊಂಡು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪುಂಜಲಕಟ್ಟೆಯಲ್ಲಿ ಆರು ವರ್ಷ ಆರು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ರು. ಇವಾಗ ಅವರು ಮಡಿಕೇರಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಪ್ರಥಮ ದರ್ಜೆ ಕಾಲೇಜು ಪ್ರಥಮ ದರ್ಜೆ ಕಾಲೇಜು ಮಡಿಕೇರಿಯಲ್ಲಿ ಈಗ ಪ್ರೆಸೆಂಟ್ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಸಾಕಷ್ಟು ರಿಸರ್ಚ್ಗಳನ್ನು ಮಾಡಿದ್ದಾರೆ. ಆ್ಯಂಡ್ ಏನು ಸೈಕಾಲಜಿಯಲ್ಲಿ ತುಂಬಾ ಇಂಟ್ರೆಸ್ಟ್ ಇರುವಂಥವ್ರು ಇವರಾಗಿದ್ದು, ಹೀಲಿಂಗ್ ಆಗಿರ್ಬೋದು, ಹಿಪ್ನೋಥೆರಪಿ ಆಗಿರ್ಬೋದು, ಹೋಪನೊಪನೋ. ಓಕೆ, ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿರೋರೆಲ್ರಿಗೂ ಗೊತ್ತಿದೆ ಹೋಪನೊಪನೋ. ಸೊ ಹೋಪನೊಪನೋ ಈ ರೀತಿ ಸಾಕಷ್ಟು ಹೊಸ ಹೊಸ ವಿಚಾರಗಳನ್ನು ಕಲಿತಾ ಕಲಿತಾ ಅವರು ಆ ಲೈಫಲ್ಲಿ ಅಳವಡಿಸ್ಕೊಂಡು ಅವರ ಜೀವನದಲ್ಲಿ ಆಗಿರೋ ಅನುಭವಗಳನ್ನು ಅವರು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಆ್ಯಂಡ್ ಸೂಕ್ತ ಮನಸ್ಸಿನ ರಹಸ್ಯ ಅನ್ನೋದು ಈಗ ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕು ಅಂತ ಹೇಳಿ ಈ ಬುಕ್ಕನ್ನು ನಮ್ಮ ಕನ್ನಡದಲ್ಲಿ ರೆಡಿ ಮಾಡಿದ್ದಾರೆ. ನಮ್ಮ ಕನ್ನಡದ ಏನು ನಮ್ಮ ಭಾಷೆ, ನಮ್ಮ ಭಾವನೆಗಳನ್ನು ತುಂಬಿ ಬರೆದಿದ್ದಾರೆ. ಆ್ಯಂಡ್ ಓದೋಕ್ಕೂ ಕೂಡ ತುಂಬ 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 ಈಸಿ ಆಗಿದೆ. ಮ್ಯಾಮ್, ನಾವು ನಿಮ್ಮನ್ನು ಭೇಟಿ ಆಗಲೇಬೇಕು, ನೀವು ನಮಗೆ ಸಿಗಲೇಬೇಕು. ಓಕೆ, ನಾನು ಸಬ್ಕಾನ್ಷಿಯಸ್ಗೆ ಹಾಕ್ಕೊಂಡಿದ್ದೀನಿ, ನೀವು ಸಿಗ್ತೀರಾ ಅಂತ. ಫೈನ್. ಸೊ ಈ ಪುಸ್ತಕ ಯಾಕೆ ಓದಬೇಕು? ಸೂಕ್ತ ಮನಸ್ಸು ಬದುಕಿನ ಮೇಲೆ ಬೀರುವ ಪ್ರಭಾವ ಏನು ಅಂತ ತಿಳ್ಕೊಳ್ಳೋದಕ್ಕೆ, ಸೂಕ್ತ ಮನಸ್ಸನ್ನು ವ್ಯವಸ್ಥಿತವಾಗಿ ಪ್ರೋಗ್ರಾಮ್ ಮಾಡ್ಕೊಳ್ಳೋದು ಹೇಗೆ ಅಂತ ತಿಳ್ಕೊಳ್ಳೋದಕ್ಕೆ, ದೊಡ್ಡ ಪ್ರಮಾಣದಲ್ಲಿ ಏನು ದೊಡ್ಡ ಪ್ರಮಾದಕ್ಕೆ ಕಾರಣವಾಗುವ, ಏನಾದ್ರು ದೊಡ್ಡ ಪ್ರಾಬ್ಲಮ್ಗೆ ಕಾರಣ ಆಗುವ ಸಣ್ಣ ಸಣ್ಣ ತಪ್ಪುಗಳನ್ನು ಮುಂದುವರಿಸ್ದಂಗೆ ನೋಡ್ಕೊಳ್ಳೋದಕ್ಕೆ, ಅತ್ಯುತ್ತಮ ಬಾಂಧವ್ಯವನ್ನು ಹೊಂದೋದಕ್ಕೆ, ಈ ರೀತಿ ಸಾಕಷ್ಟು ಏನು ಇಂಪಾರ್ಟೆಂಟ್ ಥಿಂಗ್ಸ್ನ ಈ ಬುಕ್ಕು ಹೊಂದಿದೆ. ನನಗಂತೂ ಗೊತ್ತು ನಮ್ಮ ಭಾವನೆಗಳಿಗೊಂದು ಶಾಲೆಯ ಎಲ್ಲ ಪಾರ್ಟಿಸಿಪೆಂಟ್ಸ್ ಈ ಬುಕ್ನ ಗ್ಯಾರಂಟಿ ತೊಗೊಳ್ತೀರಾ ಅಂತ. ಓಕೆ, ಆ್ಯಂಡ್ ನಮ್ಮ ಸ್ಕೂಲಲ್ಲಿ ಇವಾಗ ಏನು ಅಡ್ಮಿಷನ್ಸ್ ಓಪನ್ ಆಗಿದೆ. ಸೊ ಫೆಬ್ರವರಿ ಸೆ ಫಿಫ್ಟೀನ್ತ್ಗೆ ನಾವು ಅಡ್ಮಿಷನ್ ಕ್ಲೋಸ್ ಮಾಡ್ತಾ ಇದ್ದೀವಿ ನಮ್ಮ ಸ್ಕೂಲ್ದು. ಬಟ್ ಈ ಬುಕ್ಕನ್ನು ಓದು ಕೂಡ ನಮಗೆ ಅಪ್ಲೈ ಮಾಡ್ಕೊಳ್ಳೋಕ್ಕಾಗಲ್ಲ, ಅಥವಾ ಹೇಗೆ ಅಪ್ಲೈ ಮಾಡ್ಕೋಬೇಕು, ಈಚ್ ಆ್ಯಂಡ್ ಎವ್ರಿ ಥಿಂಗ್ಸ್ಗೂ ನಾವು ಇದನ್ನು ಹೇಗೆ ಇನ್ವಾಲ್ವ್ ಆಗಬೇಕು, ಲೈಫ್ನ ಡಿಸೈನ್ ಮಾಡ್ಕೊಳ್ಳೋದು ಗೊತ್ತಾಯಿತು, ಬಟ್ ಹೇಗೆ ಮಾಡ್ಕೋಬೇಕು, ಈ ಥರ ತುಂಬ ಕನ್ಫ್ಯೂಷನ್ಸ್ಗೆ ಸೊಲ್ಯೂಷನ್ ಭಾವನೆಗಳಿಗೊಂದು ಶಾಲೆಯಲ್ಲಿ ಇದೆ. ಯಾಕೆ ಓವರಾಲ್ ನಾವು ಡಿಸೈನ್ ಮಾಡಿರೋದು ಈ ಒಂದು ಕಾನ್ಸೆಪ್ಟ್ ಮೇಲೇ. ಅದೇ ರೀತಿ ಇದಕ್ಕೂ ಮೀರಿ ಅಂತ ಬಂದಾಗ ಇದನ್ನೇ ಅಪ್ಲೈ ಮಾಡೋದಕ್ಕೆ ಬೇಕಾದಂತಹ ಸ್ಪಿರಿಚುವಲ್ ಟೆಕ್ನಿಕ್ಸ್ಗಳಾಗಿರ್ಬೋದು, ಇನ್ನೂ ಸಾಕಷ್ಟು ಡಿಫ್ರೆಂಟ್ ಆಗಿರುವಂಥದ್ದನ್ನು ನಾವು ಕೂಡ ಏನು ಆರ್ ಎನ್ ಡಿ ಮಾಡಿ ರಿಸೋರ್ಸ್ ಪರ್ಸನ್ಸ್ಗಳ ಮೂಲಕ ಮಾಡ್ತಾ ಇರುವಂತಹ ಸ್ಕೂಲ್ ಭಾವನೆಗಳಿಗೊಂದು ಶಾಲೆ. ಸೊ ನಮ್ಮ ಭಾವನೆಗಳಿಗೊಂದು ಶಾಲೆಗೆ ಸೂಪ್ತ ಮನಸ್ಸಿನ ರಹಸ್ಯ ಅನ್ನೋದು ಒಂದು ಗಿಫ್ಟ್ ಆಗೋದ್ರಲ್ಲಿ ಖಂಡಿತ ತಪ್ಪಿಲ್ಲ. ಹಾಗಿದ್ರೆ ಈ ಬುಕ್ಕನ್ನು ನಾವು ನಾಳೆಯಿಂದ ಓದೋಣ. ವೆಯ್ಟ್ ಮಾಡಿ, ನಿಮ್ಮ ಸಬ್ಕಾನ್ಷಿಯಸ್ನ ಇನ್ನು ಮುಂದೆ ಕಾನ್ಷಿಯಸ್ ಮೈಂಡ್ ಜೊತೆ ಮಾತಾಡ್ತಾ ಇದ್ರಿ, ಬಟ್ ನೆಕ್ಸ್ಟು ನೀವು ಸಬ್ಕಾನ್ಷಿಯಸ್ ಮೈಂಡ್ ಜೊತೆ ಮಾತಾಡೋಕ್ಕೆ ಶುರು ಮಾಡಿ. ಸಬ್ಕಾನ್ಷಿಯಸ್ ಮೈಂಡ್ನ ಪವರ್ ಏನು, ಅದು ಎಷ್ಟು ಬ್ಯೂಟಿಫುಲ್ಲಾಗಿ ಕೆಲಸ ಮಾಡುತ್ತೆ, ಅದನ್ನು ನಾವೆಷ್ಟು ಲವ್ ಮಾಡಬೇಕು ಆ್ಯಂಡ್ ಹೇಗಿಟ್ಕೋಬೇಕು, ಏನಕ್ಕೆಲ್ಲ ನಮ್ಮ ಜೀವನ ಹೀಗಾಗಿದೆ, ಇನ್ನು ಚೆನ್ನಾಗಿ ಆಗಬೇಕು ಅಂದರೆ ಏನು ಮಾಡಬೇಕು, ಎಲ್ಲವೂ ಕೂಡ ಈ ಬುಕ್ಕಲ್ಲಿದೆ. ಜನವರಿಯಿಂದ ಸ್ಟಾರ್ಟ್ ಮಾಡಿದ್ದೀವಿ, ಅದಕ್ಕೆ ಹೇಳ್ತಾ ಇದ್ದೀನಿ ಎರಡು ಸಾವಿರದ ಇಪ್ಪತ್ತೈದು ನಮ್ಮೆಲ್ಲರ ವರ್ಷ, ಎರಡು ಸಾವಿರದ ಇಪ್ಪತ್ತೈದು ನಮ್ಮ ಮುಂದಿನ ಜೀವನದ ಬುನಾದಿಯ ವರ್ಷ ಗ್ಯಾರಂಟಿ ಆಗುತ್ತೆ. ಅಚಾನಕ್ಕಾಗಿ ನಿಮಗೇನಾದರೂ ನಮ್ಮ ಒಂದು ಯೂಟ್ಯೂಬ್ ವಿಡಿಯೋ ಸಿಕ್ಕಿದ್ರೆ ಖುಷಿ ಪಡಿ, ಇದು ಸುಮ್ಮನೆ ನಿಮಗೆ ಲಿಂಕ್ ಸಿಕ್ಕಿಲ್ಲ. ಓಕೆ, ನಮ್ಮ ವಿಡಿಯೋ ನಿಮಗೆ ಸುಮ್ಮನೆ ಸಿಕ್ಕಿರೋದಲ್ಲ. ನೀವೇನೋ ಸ್ಕ್ರಾಲ್ ಮಾಡಬೇಕಾದ್ರೆ ನಿಮಗೆ ಈ ವಿಡಿಯೋ ಸಿಕ್ಕಿದೆ ಅಂದರೆ ಸುಮ್ಮನೆ ಸಿಕ್ಕಿರೋದಲ್ಲ. ಡೆಫಿನೆಟ್ಲಿ ಎರಡು ಸಾವಿರದ ಇಪ್ಪತ್ತೈದರಿಂದ ನಿಮ್ಮ ಜೀವನ ಬ್ಯೂಟಿಫುಲ್ಲಾಗಿ ಡಿಸೈನ್ ಆಗಬೇಕು ಅಂತ ನಿಮ್ಮ ಹಣೆ ಬರದಲ್ಲಿ ಬರೆದಿದ್ರೆ ಮಾತ್ರನೇ ಈ ವಿಡಿಯೋ ನಿಮಗೆ ಸಿಗುತ್ತೆ. ಆ್ಯಂಡ್ ಇವತ್ತಿಂದ ಯಾರು ಫಾಲೋ ಮಾಡ್ತಾರೆ, ಅಪ್ಲೈ ಮಾಡ್ಕೊಳ್ತಾರೆ, ನೀವು ಇನ್ನು ಒಂದು ವರ್ಷದಲ್ಲಿ ಡೆಫಿನೆಟ್ಲಿ ಹೇಳ್ತೀರಾ, ಎಸ್ ಅವತ್ತು ಆ ಬುಕ್ಕು ನನ್ನ ಜೀವನದಲ್ಲಿ ಇಷ್ಟು ಟ್ರಾನ್ಸ್ಫಾರ್ಮೇಷನ್ ತಂದಿದೆ ಅಂತ. ಸೊ ಗೆಟ್ ರೆಡಿ, ಸೂಕ್ತ ಮನಸ್ಸಿನ ರಹಸ್ಯವನ್ನು ತಿಳ್ಕೊಳ್ಳೋಣ ನಾಳೆಯಿಂದ. Thank you.